ಹಾಯ್, ಹಲೋ, ನಮಸ್ತೆ. Zee Kannada Newsಗೆ ಸ್ವಾಗತ. ನಾನು ಯಶೋಧ ಪೂಜಾರಿ. ವೀಕ್ಷಕರೇ, ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎ ಒನ್ ಆರೋಪಿಯಾಗಿ ಸದ್ಯ ನಟಿ ಪವಿತ್ರ ಗೌಡ ಪರಪ್ಪನ ಅಗ್ರಹಾರದಲ್ಲಿ ಇದ್ದಾರೆ. ಸೊ ಸಾಕಷ್ಟು ಬೆಳವಣಿಗೆಗಳು ಆಗ್ತಾ ಇದ್ದಾವೆ. ಪವಿತ್ರ ಗೌಡ ಹಿನ್ನೆಲೆಯನ್ನು ಕೆದಕ್ತಾ ಹೋದಂಥ ಸಂದರ್ಭದಲ್ಲಿ ಸ್ವತಃ ಅವರ ಪತಿಯೇ Zee Kannada Newsಗೆ ಹೇಳಿದಂಥ ಸಂದರ್ಭದಲ್ಲಿ ಅವ್ರು ಹುಟ್ಟುತ್ತಲೇ ಗೋಲ್ಡನ್ ಸ್ಪೂನ್ ಅಂತ ಹೇಳ್ತಾರೆ. ಆದರೆ ಒಂದಷ್ಟು ಜನ ಅವ್ರನ್ನ ಹತ್ರದಿಂದ ಬಲ್ಲವರು ಹೇಳ್ತಾರೆ, ಖಂಡಿತ ಇಲ್ಲ, ತುಂಬ ಕಷ್ಟಗಳನ್ನು ನೋಡಿಕೊಂಡು ನಟಿಯಾಗಬೇಕು ಅಂತ ಹೇಳಿ ಇಂಡಸ್ಟ್ರಿಗೆ ಬಂದವರು ಅಂತ ಹೇಳ್ತಾರೆ. ಸೊ ಸಿಕ್ಕಂಥ ಅವಕಾಶಗಳನ್ನು ಪ್ರಾರಂಭದಲ್ಲಿ ಸರಿಯಾಗಿ ಬಳಸ್ಕೊಂಡ್ರು, ಮತ್ತೆ ಮತ್ತೆ ಆಕೆ ಸರಿಯಾಗಿ ಬಳಸ್ಕೊಳ್ಳಿಲ್ಲ ಅನ್ನೋ ಆರೋಪ ಕೂಡ ಇರುವಂಥದ್ದು. ನನಗೆ ಆ ರೀತಿಯ ಬಟ್ಟೆನೇ ಬೇಕು, ಈ ರೀತಿಯ ಬಟ್ಟೆನೇ ಬೇಕು, ಹಾಗೆ ಇರಬೇಕು, ಹಿಂಗೆ ಇರಬೇಕು ಅಂತ ಹೇಳಿ ಶೂಟಿಂಗ್ ಸೆಟ್ನಲ್ಲಿ ತಕರಾರನ್ನು ತೆಗಿತಾ ಇದ್ರು ಅನ್ನೋದಕ್ಕೆ ಸಂಬಂಧಪಟ್ಟಂಥ ಮಾಹಿತಿಗಳು ಕೂಡ ಇದೀಗ ಹೊರ ಬರ್ತಾ ಇದೆ. ಈ ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪವಿತ್ರ ಗೌಡರನ್ನ ತುಂಬ ಹತ್ತಿರದಿಂದ ಕಂಡವರು, ತಮ್ಮ ಸಿನಿಮಾದಲ್ಲಿ ಆಕೆಯನ್ನ ಹೀರೋಯಿನ್ ಮಾಡಬೇಕು ಅಂತ ಆಸೆ ಕಂಡವರು, ಕನಸು ಕಂಡವರು ನನ್ನ ಜೊತೆ ಇದ್ದಾರೆ. ಚಂದ್ರಕಲಾ ಮೇಡಮ್ ಡೈರೆಕ್ಟರ್ ಇವರು. ಇವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ, ಏನು ಹೇಳ್ತಾರೆ ಅಂತ ಕೇಳೋಣ. ಮೇಡಮ್ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ, ಫೈನ್.
ಮ್ಯಾಮ್, ಸಾಕಷ್ಟು ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ವಿಚಾರಗಳನ್ನ ಆಲ್ರೆಡಿ ನೀವು ಹಂಚ್ಕೊಂಡಿದ್ದೀರಾ ಪವಿತ್ರ ಗೌಡ ಸಂಬಂಧಪಟ್ಟಂತೆ. ಇವತ್ತಿಗೂ ಕೂಡ ಪವಿತ್ರ ಗೌಡರನ್ನ ನೋಡ್ತಾ ಇದ್ರೆ ಯಾರಿಗೂ ಕೂಡ ಆಕೆ ಕೊಲೆ ಪ್ರಕರಣದಲ್ಲಿ ಭಾಗಿಯಾಗಿದ್ದಾರೆ ಅನ್ನೋದಕ್ಕೆ ಎಲ್ಲೂ ಕೂಡ ಪಶ್ಚಾತ್ತಾಪ ಅಂತ ಕಂಡು ಬರ್ತಾ ಇಲ್ಲ. ನೀವು ಅವರನ್ನ ಹತ್ತು ವರ್ಷಗಳ ಹಿಂದೆ ತುಂಬಾ ಹತ್ತಿರದಿಂದ ಬಲ್ಲವರು, ಕಂಡವರು, ಆಕೆಯ ನಡೆ ನುಡಿಯನ್ನ ನೋಡಿದವರು, ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ ಮೇಡಮ್?
ಪಶ್ಚಾತ್ತಾಪ ಇಲ್ಲ ಅಂತಲೇ ನಾನು ಹೇಳ್ತಾ ಇರೋದು. ನಾನು ಹೇಳೋದು ಏನಂದರೆ, ಕನಸು ಅವಳನ್ನ ಹೀರೋಯಿನ್ ಮಾಡಬೇಕು ಅಂತ ಕನಸು ನಾನು ಹೊರೋದಲ್ಲ, ಅವಳಿಗಿರ್ಬೇಕದು.
ಹ್ಮ್
ನಾನು ಹೀರೋಯಿನ್ ಆಗಬೇಕು, ನಾನು ಕಲಾವಿದೆಯಾಗಿ ಬೆಳಿಬೇಕು ಅಂತ ಅವ್ರಿಗೆ ಕನಸಿರ್ಬೇಕು. ನಾವು ಕನಸಿಟ್ಕೊಂಡು ಏನು ಮಾಡ್ತೀರಿ?
ಹ್ಮ್
ಅದು ಒಂದು ಪಾಯಿಂಟು. ಇನ್ನೊಂದು, ಇವತ್ತಿನ ಕೊಲೆ ಪ್ರಕರಣಕ್ಕೆ ಬಂದಾಗ ಇರ್ಬೋದು, ರೇಣುಕಾಸ್ವಾಮಿಯವರು ತುಂಬ ಕೆಟ್ಟ ಮೆಸೇಜ್ಗಳನ್ನ ಸುಮಾರು ಜನಕ್ಕೂ ಮಾಡಿದ್ದಾರೆ. ಸಿ ಆಗೋದು ಮೆಸೇಜು ಕೂಡ ಹೋಗಬೇಕು ಅಂತ ನನ್ನ ಮಕ್ಕಳು ತುಂಬ ಜನ ಇದ್ದಾರೆ ನಮ್ಮ ಇದರಲ್ಲಿ, ಸೋಷಿಯಲ್ ಮೀಡ್ಯಾದಲ್ಲಿ.
ಹ್ಮ್ ಹ್ಮ್
ಅವ್ರಿಗೊಂದು ಪಾಠ ಆಗಲೇಬೇಕಲ್ವ, ಅದನ್ನು ಕೂಡ ಹೈಲೈಟ್ ಆಗಬೇಕು.
ಹ್ಮ್ ಹ್ಮ್
ನಾನು ಆ ಕೊಲೆ ನಡೆದಿರೋದು ಅದನ್ನು ನಾನು ಇದು ಮಾಡ್ತಿಲ್ಲ, ಏನು ನಾನು ಸಮರ್ಥಿಸ್ಕೋತಾ ಇಲ್ಲ, ಅದು ತಪ್ಪು, ಅದನ್ನು ಕಾನೂನು ನೋಡ್ಕೋತಿದೆ. ಅದಕ್ಕೆ ನೂರೆಂಟು ಕಾ ಯಾವ ನೂರೆಂಟು ಥರದಲ್ಲಿ ಯೋಚನೆ ಮಾಡಿದ್ರು ಅದಕ್ಕೆ ಕಾರಣ ಪವಿತ್ರ ಗೌಡನೇ, ಮಾತಾಡೋಂಗೆ ಇಲ್ಲ.
ಹ್ಮ್ ಹ್ಮ್
ಈ ಥರ ಒಂದು ಮೆಸೇಜ್ಗಳು ಹೋಗ್ತಿತ್ತು, ಬ್ಲ್ಯಾಕ್ ಮಾಡ್ಬೋದಿತ್ತು.
ಹ್ಮ್
ನಮ್ಗೆ ಯಾರಿಗೂ ಬರೋದೇ ಇಲ್ಲ, ಇವಳೊಬ್ಬಳೇ ಹೆಣ್ಣು ಅಲ್ವಾ, ನಾವು ಎಲ್ಲರನ್ನೂ ಕರ್ಕೊಂಡೋಗಿ ಕೊಲೆಗಳು ಮಾಡಿಸ್ಬಿಟ್ಟು ಆಗ್ತಿತ್ತು ನಾನು ಹೇಳೋದು.
ಹ್ಮ್ ಹ್ಮ್
ಸೊ ಆ ಥರ ಒಂದು ಮೋಟಿವ್ ಮಾಡಿದಳು ಅವಳು ಕೊಲೆ ನಡೆಯೋಕ್ಕೆ.
ಹ್ಮ್
ಯಾರೂ ನಾನು ಹೋಗಿ ಜೈಲಲ್ಲಿ ಕೂತ್ಕೋಬೇಕು, ನಾನು ಹೋಗಿ ಇವ್ರಿಗೆಲ್ಲ ಸಪೋರ್ಟ್ ಮಾಡಬೇಕು ಅಂತ ಯಾರೂ ಅಂದ್ಕೊಳ್ಳಲ್ಲ. ಇದು ಏನಾಗಿದೆ, ಅವಳ ಟಾರ್ಚರ್ ಹಂಗಿರುತ್ತೆ.
ಹ್ಮ್
ಯಾರಿಗೆ? ದರ್ಶನ್ ಸರಿಗೆ ಇರುತ್ತೆ ಆ ಥರ ಟಾರ್ಚರ್. ಅದು ತೀರಾ ಸುತ್ತಮುತ್ತ ನೋಡೋರಿಗೆ ಗೊತ್ತಿರುತ್ತೆ ಅದು ಏನು ಟಾರ್ಚರ್ ಮಾಡ್ತಿರ್ತಾರೆ. ಈಗ ನಿನಗೆ ಮೆಸೇಜ್ ಬಂತು, ನೀನು ಡಿಲೀಟ್ ಮಾಡ್ಬೋದಿತ್ತು, ಅಥವಾ ನೀನೇ ಕರ್ಸು ಒಂದು ನಾಲ್ಕು ಹೊಡೆದು ಕಳಿಸ್ಬೋದಿತ್ತು. ಇಷ್ಟು ದೊಡ್ಡ ಹಗರಣ ಮಾಡಿ ಒಬ್ಬ ದೊಡ್ಡ ವ್ಯಕ್ತಿಯ ವ್ಯಕ್ತಿತ್ವನ ಸಾಯಿಸಿ, ಅವರ ಫ್ಯಾನ್ಸ್ಗಳು ಅವರ ಅಭಿಮಾನವನ್ನು ಸಾಯಿಸಿ, ಇದು ಬೇಕಿತ್ತ ನಿನಗೆ? ಇವತ್ತಿಗೂ ನೀನು ನಗ್ತೀಯಲ್ಲ, ನೀನು ಒಬ್ಬಳು ಹೆಣ್ಣ? ನಾನು ಕೇಳ್ತಿದ್ದೀನಿ. ಇಂಥವಳು ನಮ್ಮ ಇಂಡಸ್ಟ್ರಿನಲ್ಲಿ ಬೆಳಿಬೇಕಿತ್ತ? ಓ ದೇವಡ, ದಯವಿಟ್ಟು ಅವಳು ಇಂಡಸ್ಟ್ರಿನಲ್ಲಿ ಇಲ್ಲದೇ ಇರೋದೇ ನಮಗೆ ಒಳ್ಳೆಯದಾಯಿತು. ಒಂದು, ನಾನು ನಾನು ಮಾತಾಡೋ ಅವಶ್ಯಕತೆ ಏನಿದೆ ಪವಿತ್ರ ಗೌಡ ಬಗ್ಗೆ ಅಂದರೆ, ಡೆಫಿನೆಟ್ಲಿ ತುಂಬ ವರ್ಷಗಳ ಹಿಂದೆ ಆಶಿಕಿ ಅಂತೇಳಿ ಒಂದು ಸಿನಿಮಾ ನಾನು, ಅವತ್ತಿಗೆ ಆಶಿಕಿ ತ್ರೀ ಇತ್ತು, ಇವತ್ತು ಆಶಿಕಿ ಅಷ್ಟೇ ಇರೋದು. ಆ ಸಿನಿಮಾನ ಮಾಡಬೇಕು ಅಂತ ನಾನು ತುಂಬ ಕನಸು ಹೊತ್ಕೊಂಡಂಥದ್ದು ಒಂದು ಸಬ್ಜೆಕ್ಟ್. ಅದು ತುಂಬ ಅದ್ಭುತವಾದಂಥ ಕತೆ ಇತ್ತು, ಅದು ಜರ್ನಿ ಸಬ್ಜೆಕ್ಟ್ ಇತ್ತು. ತುಂಬ ಹೈಪರ್ ಆ್ಯಕ್ಟಿವಿಟಿ ಇರುವಂಥ ಒಂದು ಹೀರೋಯಿನ್ನ ನಾನು ಸೆಲೆಕ್ಷನ್ಗೆ ಸರ್ಚ್ ಮಾಡಬೇಕಾದ್ರೆ ಸುಮಾರು ಒಂದು ನೂರಿಪ್ಪತ್ತು ಜನ ಹೆಣ್ಮಕ್ಳನ್ನ ನಾವು ಆಡಿಷನ್ ಮಾಡ್ತೀವಿ, ಯಾರೂ ಸೆಟ್ ಆಗ್ತಾಯಿಲ್ಲ. ಸೊ ಒಂದು ಒಂದಷ್ಟು ಜನ ಕೋಆರ್ಡಿನೇಟ್ರಿಗೆ ಹೇಳ್ತೀವಿ, ಅವರು ಒಂದಷ್ಟು ಫೋಟೋಸ್ಗಳನ್ನ ಕಳಿಸ್ತಾರೆ. ಆ ಥರ ಕಳಿಸಿರೋ ಒಬ್ಬ ಒಬ್ಬರು ಕೋಆರ್ಡಿನೇಟ್ರ್ ಕಳಿಸಿರುವಂಥ ಫೋಟೋಸ್ಗಳಲ್ಲಿ ಈ ಪವಿತ್ರ ಗೌಡ ಫೋಟೋ ಕೂಡ ಒಂದು. ನಾನು ಅದನ್ನೇ ಹೇಳ್ತಾ ಇರ್ತೀನಿ, ಅವತ್ತು ನನ್ನ ಕಣ್ಣು ಹಿಂಗೆ ಟಕ್ಕಂತ ಬೇರೆ ಫೋಟೋ ಮೇಲೆ ಹೋಗಿ ಹಿಂಗೆ ವಾಪಸ್ ಬರುತ್ತೆ. ಇದೇ ಥರ ದರ್ಶನ್ ಅವ್ರಿಗಾಗಿರುತ್ತೆ. ಹತ್ತು ಜನ ಇಪ್ಪತ್ತು ಜನದ ಮಧ್ಯೆ ಅವಳು ಎದ್ದು ಕಾಣಿಸ್ತಾಳೆ ಅಂದಾಗ ಕಾಮನಾಗಿ ಅಟ್ರಾಕ್ಟಿವ್ ಆಗತ್ತೆ. ಸೊ ಅವತ್ತು ನನಗಾಗಿದ್ದು ಅದೇನೆ. ನಾನು ಸಾಮಾನ್ಯ ನನಗೆ ಒಪ್ಪಲ್ಲ, ಬರೀ ಲುಕ್ ಇದ್ದರೆ ನನಗೇನು ಪ್ರಯೋಜನ ಆಗಲ್ಲ. ಬಟ್ ಹಿಂಗೋಗಿ ಹಿಂಗೆ ಬಂದೆ ನಾನು ಅವಳು ಅವಳ ಫೇಸ್ ಮೇಲೆ, ಸಖತ್ತಾಗಿದೆ ಅಲ್ಲ ಹುಡುಗಿದು, ಯಾವುದಿದು, ಈ ಹುಡುಗಿನ ತೊಗೊಳ್ಳೋಣ. ಸೊ ನಾನು ಕೋಆರ್ಡಿನೇಟರ್ ಅವ್ರ ಹತ್ರ ಮಾತಾಡಿದೆ, ಅವರು ಕಾಂಟ್ಯಾಕ್ಟ್ ನಂಬರೆಲ್ಲ ಶೇರ್ ಮಾಡಿದರು. ನಾನು ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಖುಷಿ ಅಲ್ಲ ಹುಡುಗಿ, ಓ ನಾನು ಮಾಡ್ತೀನಿ ಅಂತ ಮಾಡ್ತೀನಿ ಅಂತ ಖುಷಿ ಅಂದರೆ ನನ್ನನ್ನು ಗುರುತಿಸ್ತಿದ್ದಾರೆ ಅಂತ. ಈ ತುಂಬ ಸಿನಿಮಾಗಳೇನು ಮಾಡಿರಲಿಲ್ಲ ಅದಕ್ಕೆ ಮುಂಚೆ. ಎಸ್ ನಾರಾಯಣ್ ಸರೇನೋ ಅವ್ರನ್ನ ಇಂಟ್ರೊಡ್ಯೂಸ್ ಮಾಡಿದ್ರಂತೆ, ಅದು ಕೂಡ ನನಗೆ ಗೊತ್ತಿರಲಿಲ್ಲ. I swear ಇವತ್ತು ಇವಾಗಲೇ ನನಗೆ ಗೊತ್ತಾಗ್ತಾ ಇರೋದು. ಅದಾದಮೇಲೆ ಇನ್ನೊಂದು ಯಾವುದೋ ಒಂದು ಸಿನಿಮಾ ಮಾಡಿದ್ದಾರೆ. ಆ ಸಿನಿಮಾದಲ್ಲಿ ಏನಾದರೂ ಫ ಪಿಕ್ಸ್ಗಳನ್ನ ನಾನು ನೋಡ್ಬಿಟ್ಟಿದ್ರೆ ಡೆಫಿನೆಟ್ಲಿ ಇವಳನ್ನ ಸೆಲೆಕ್ಟ್ ಮಾಡ್ತಿರ್ಲಿಲ್ಲ. ಆವಾಗ ಒಂದು ಹಳ್ಳಿಯಿಂದ ಬಂದಿರೋ ಒಂದು ತಿಮ್ಮಿ ಥರ ಒಂದು ಚ ಚೂಡಿದಾರ ಹಾಕ್ಕೊಂಡು ಆ ಥರ ಇದ್ದಿದ್ದಂಥ ಒಂದು ಹುಡುಗಿ ಅಚಾನಕ್ಕಾಗಿ ಸ್ವಲ್ಪ ಇದನ್ನು ಬಿಲ್ಡ್ ಮಾಡ್ಕೊಂಡಿದೆ ಹುಡುಗಿ. ಯಾವಾಗ ಆ ಸಿನಿಮಾ ಆದಮೇಲೆ ನನಗೆ ಗೊತ್ತಿಲ್ಲ, ಅಷ್ಟೊತ್ತಿಗಾಗಲೇ ಬ್ರ್ಯಾಂಡ್ ತಲೆಗೇರಿತ್ತು ಹುಡುಗಿಗೆ. ಆವಾಗಲೇ ಒಳ್ಳೆ ಕಲರು, ಒಳ್ಳೆ ಹೇರ್, ಆ ಹೇರ್ ಸಿ ಹೆಣ್ಮಕ್ಳಿಗೆ ಅದು ತುಂಬ ಇಂಪಾರ್ಟೆಂಟ್ ಅನಿಸುತ್ತೆ, ಒಂದು ಕಲ್ಲರು ಒಂದು ಹೇರ್ಸ್ ಅಷ್ಟು ಇತ್ತು ಹುಡುಗಿಗೆ. ಸೊ ಅದು ನನಗೆ ಇಷ್ಟ ಆಯಿತು. ನಾನೆಲ್ಲ ಹೇಳಿದೆ, ಕತೆ ಹೇಳಿದೆ, ಈಚ್ ಆ್ಯಂಡ್ ಎವರಿ ಡೈಲಾಗ್ ಹೇಳಿದೆ, ಎಲ್ಲ ಸೀನ್ಗಳು ಹಿಂಗಿಂಗೆ ಇರ್ತವೆ ಅಂತಲೂ ಹೇಳಿದ್ದೀನಿ. ಓಕೆ ನಾನು ಮಾಡ್ತೀನಿ ಅಂತ ಒಪ್ಕೊಂಡು ಅಂದರೆ ಈಗ ಮಾಡ್ತೀವಿ ಅಂದರೆ ನಮ್ಮ ನನಗೆ ನನ್ನ ನಮ್ಮ ಹೀರೋಯಿನ್ಗಳು ಹೆಂಗೆ ಗೊತ್ತಾ, ನಾನು ಸಿನಿಮಾ ಕ್ವಾಟ್ಲೆ ಮಾಡಿದೆ, ಈಗ ಸ್ಕೌಂಡ್ರಲ್ ಅಂತ ಒಂದು ಮಾಡ್ತಾಯಿದ್ದೀನಿ, ಲಾರ್ಡ್ಸ್ ಆಫ್ ಲಂಕಾ ಅಂತ ಒಂದು ಮಾಡ್ತಾಯಿದ್ದೀನಿ. ಅಲ್ಲಿಗೆ ಬರೋ ಹೀರೋಯಿನ್ಗಳೆಲ್ಲ ಹೇಗೆ ಅಂದರೆ ಮತ್ತೆ ಕಾಲ್ ಮಾಡ್ತಾರೆ, ಮ್ಯಾಮ್ ಇದು ಹಿಂಗೆ ಮಾಡ್ಕೊಳ್ಳ, ಮ್ಯಾಮ್ ಇದು ಈ ಥರ ನಾನು ಹೇರ್ ಸ್ಟೈಲ್ ಮಾಡ್ಕೊಳ್ಳ. ದೇವರಾಣೆಗೂ ಯಾವ ಆ ಥರ ಒಂದು ಸಣ್ಣ ಇಂಟ್ರೆಸ್ಟ್ ಹುಡುಗಿಗೆ ಇರಲಿಲ್ಲ. ನಾನು ಅದನ್ನೇ ಹೇಳ್ತಾ ಇರೋದು ಪದೇ ಪದೇ, ಯಾವುದೇ ಕಾರಣಕ್ಕೂ ಹೀರೋಯಿನಾಗಿ ಬೆಳಿಬೇಕಂತ ಬಂದಿದ್ದಲ್ಲ, ಜಸ್ಟ್ ಗಿವ್ ಎ ಟ್ರೈ ಅಂತ. ಸೊ ಅದಾದ ಮೇಲೆ ಏನು ಮಾಡಿದ್ವಿ, ಕತೆ ಎಲ್ಲ ಹೇಳಾದ್ಮೇಲೆ ಓಕೆ ಆದಮೇಲೆ ರೆಮ್ಯುನರೇಷನ್ ಇನ್ನೊಂದು ಎಲ್ಲ ನಾವೇನು ಮಾತಾಡ್ಕೊಂಡಿದ್ವೋ ಅದಾಯಿತು. ಅದು ನೆನಪಿಲ್ಲ ಎಷ್ಟು ಮಾತಾಡಿದ್ವಿ ಅದು ನನಗೆ ಗೊತ್ತಿಲ್ಲ. ಸೊ ಅದಾದಮೇಲೆ ನನಗೆ ಶೂಟ್ ಟೈಮ್ ಕೇಳಿದ್ರು, ಶೂಟ್ ಡೇಟ್ ಹೇಳಿದ್ವಿ, ಅದನ್ನು ಕೂಡ ವೆಯ್ಟ್ ಮಾಡೇ ತೊಗೊಂಡಿರೋದು. ಸುಮ್ಮನೆ ನಾನು ನಾಳೆಯಿಂದ ಹೊರಡ್ತೀನಿ ಅಂದರೆ ನಾಳೆಯಿಂದ ತೊಗೊಂಡಿಲ್ಲ, ಅವ್ರ ಡೇಟಿಗೆ ವೆಯ್ಟ್ ಮಾಡೇ ತೊಗೊಂಡಿದ್ದೀನಿ ನಾನು. ಸೊ ಇವಾಗ ಒಂದು ಹೀರೋಯಿನ್ಗೆ ನಾವು ಒಪ್ಪಿಗೆ ತೊಗೋಬೇಕು ಅಂದರೆ ನೀವು ನೀವು ಕತೆ ಕೇಳ್ದಲ್ಲೇ ನೀವು ಒಪ್ಕೋತೀರಾ? ಹೆಂಗೆ ಬರುತ್ತೆ ಅದು ಪಾತ್ರ? ಪ್ರತಿಯೊಂದು ಕೇಳಿ ತಿಳ್ಕೊತಾರೆ, ಆಯಿತಾ? ಕತೆ ಏನೋ ಗೊತ್ತಿಲ್ದಲ್ಲೇ ಮಾಡಿದ್ ನಾನು ಹಂಗೆ ನಾನು ಹಂಗೆ ಹೇಳೋದೇ ಇಲ್ಲ, ನನ್ನ ಮೇಲೆ ನನಗೆ ಚೆನ್ನಾಗಿ ನಂಬಿಕೆ ಇದೆ. ಮೇಯ್ನ್ ಯಾವುದು ಒಪ್ಪಲ್ವೋ ಅದನ್ನೇ ಹೈಲೈಟ್ ಮಾಡ್ತೀನಿ ನಾನು. ಯಾಕೆ ಅಂದರೆ ನಾಳೆ ಕಿರಿಕಾಗಬಾರ್ದು, ಅದೇನಾಗುತ್ತೋ ಇವತ್ತೇ ಆಗಿಬಿಡಲಿ. ಸೊ ಅದನ್ನೇ ಹೈಲೈಟ್ ಮಾಡಿರ್ತೀನಿ. ಸೊ ಎಲ್ಲ ಈ ಕಿಸ್ಸಿಂಗ್ ಸೀನಿಂದ ಹಿಡಿದು ಹಗ್ಗಿಂಗ್ ಹಗ್ಸ್ ಹಗ್ ಮಾಡೋದಿರುತ್ತೆ, ರೊಮ್ಯಾನ್ಸ್ ಇರುತ್ತೆ, ವಲ್ಗ್ಯಾರಿಟಿ ಮತ್ತು ಎಕ್ಸ್ಪೋಸ್ ಬಿಟ್ಟು ಈ ಥರ ಎಲ್ಲ ಒಂದು ಐಟಮ್ ಇರುತ್ತೆ. ಇಶ್ ಅಗ್ರೀಡ್ ಎಲ್ಲ ಅಗ್ರಿ ಆದಮೇಲೆ ನಾವು ಶೂಟಿಗೆ ಹೊರಡ್ತೀವಿ. ಶೂಟಿಗೆ ಹೊರಡೋಕೆ ಮುಂಚೆ ಕಾಸ್ಟ್ಯೂಮ್ಸು ವಗೇರ ಅಂತ ಬಂದಾಗ, ಕೈಗೆ ಮೆಹಂದಿ ಹಾಕ್ಕೋಬೇಕು ಅಂತ ಬಂದಾಗ ಕಾಸ್ಟ್ಯೂಮ್ಸು ಕೂಡ ಕಮರ್ಷಿಯಲ್ ಸ್ಟ್ರೀಟಲ್ಲೇ ನಾನು ಬ್ರ್ಯಾಂಡೆಡ್ ಐಟಮೇ ಬೇಕು ಅಂದರು ಬ್ರ್ಯಾಂಡ್ ಐಟಮೇ ನಾನು ಎಲ್ಲನೂ ಪ್ರೊವೈಡ್ ಮಾಡಿದ್ವಿ. ಅವ್ರ ಸೈಜಿಗೇ ಎಲ್ಲನೂ ಇದು ಮಾಡಿದ್ವಿ. ಸೊ ಸ್ವಲ್ಪ ರಿಚ್ಚಾಗೆ ಬರುತ್ತೆ ಅದು ಕಾಸ್ಟ್ಯೂಮ್ಸ್ ಎಲ್ಲನೂ. ಇಡೀ ಸಿನಿಮಾ ಅವಳ ಮೇಲೆ ಹೋಗುತ್ತಂಥ ಕ್ಯಾರೆಕ್ಟ್ರ್ ಅದು, ನನ್ನ ನನ್ನ ಡ್ರೀಮ್ ಕ್ಯಾರೆಕ್ಟ್ರ್ ಅದು. ಸೊ ಅದಾದಮೇಲೆ ಇನ್ನು ಮೆಹಂದಿ ವಿಚಾರಕ್ಕೆ ಬಂದಾಗಲೇ ನನಗೆ ನನಗೆ ಬ್ರ್ಯಾಂಡ್ ಕೊಡಿಸಿ ಅಂದಾಗಲೇ ನನಗೇನು ಅಷ್ಟು ಬೇಜಾರಾಗಿಲ್ಲ. ಅಷ್ಟು ಕಷ್ಟಪಟ್ಟು ಅಷ್ಟು ದೂರ ನಾನು ಕಮರ್ಷಿಯಲಿಗೆ ಹೋಗಿ ಅವಳನ್ನ ಕಾಯ್ದು, ಅವಳು ಬರೋವರೆಗೂ ಕಾಯ್ದು, ಯಾವುದೋ ಅಂಗಡಿ ಮುಂದೆ ನಿಂತ್ಕೊಂಡು ಕಾಯ್ದು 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 ಇಳಿತಾರೆ ಮೇಡಮ್ ಒಂದು ಕಾರಲ್ಲಿ. ಅವ್ರ ತಾಯಿ ಬಂದಿದ್ದರು, ಇಳಿತಾರೆ. ಇಳಿಬೇಕಾದ್ರೇ ನನಗೇನು ಅಷ್ಟೊತ್ತವರೆಗೂ ಕಾಯ್ದಿದ್ದೆ ಗೊತ್ತಾ, ಆ ಟಯರ್ಡ್ ಆ ಫೀಲ್ ಎಲ್ಲ ಹೊರ್ಟೋಯ್ತು ನನಗೆ ಅವಳು ಇಳ್ದಿದ್ದ ಸ್ಟೈಲ್ಗೆ. ಸಖತ್ತಾಗಿ ಕಾಣಿಸ್ತಿದ್ಲು. ನಾನು ಅವತ್ತು ಡಿಸೈಡ್ ಮಾಡಿದೆ, ಪಕ್ಕಾ ಈ ಹುಡುಗಿ ಬಾಲಿವುಡ್ಗೆ ಹೋಗ್ತಾಳೆ, ಏನು ಸ್ಟೈಲು, ಆ ಏನಿದು, ಬಾಲಿವುಡ್ಗೆ ಬೇಕಾಗಿರುವಂಥ ಎಲ್ಲ ಕ್ವಾಲಿಟಿ ಇದಕ್ಕಿದೆ, ನಮ್ಮ ನಮ್ಮ ಕೈಗೆ ಸಿಗಲ್ಲ ಅವಳು ಅಂತ. ಸೊ ಅದಾದಮೇಲೆ ಮೆಹಂದಿ ಎಲ್ಲ ಹಾಕ್ಸಿ ಅವಳಿಗೆ ಏನು ಒಂದು ಜ್ಯೂಸಿಂದ ಹಿಡಿದು ಅವಳಿಗೆ ಏನು ಬೇಕೋ ಪ್ರೊವೈಡ್ ಮಾಡಿ ಮೆಹಂದಿ ಎಲ್ಲ ಹಾಕ್ಸಿ ಎರಡೂ ಕೈಗೂ, ಮದುವೆ ಹೆಣ್ಣಲ್ವ, ಎರಡೂ ಕೈಗೆ ಕಾಲಿಗೆ ಎಲ್ಲ ಹಾಕಿಸಿ ನಾನು ಐಟಮ್ಸ್ ಎಲ್ಲ ತೆಗೆದು ಕಳಿಸ್ಕೊಟ್ಟೆ. ಕ್ಯಾಬ್ ಬುಕ್ ಮಾಡ್ತೀನಿ, ಕ್ಯಾಬಲ್ಲಿ ಬರ್ತಾರೆ, ಕ್ಯಾಬಲ್ಲಿ ನಾನೇ ಬುಕ್ ಮಾಡ್ತೀನಿ, ಹೋಗಿದ್ರು. ಶೂಟಿಂಗ್ ಬರ್ತಾರೆ, ಕೈಯಲ್ಲಿ ಇಲ್ಲವೇ ಇಲ್ಲ ಮೇಡಮ್ ಅವ್ರ ಕೈಯಲ್ಲಿ ಮೆಹಂದಿ.
ಹ್ಮ್
ನನಗೆ ಅಲ್ಲಿ ಓ ಇವಳನ್ನ ಇಟ್ಕೊಂಡ್ರೆ ಡೇಂಜರ್ ಆಗುತ್ತೆ ಅಂತ ನನಗೆ ಅವಾಗಲಿಂದಾನೇ ಅನ್ಸೋಕ್ಕೆ ಸ್ಟಾರ್ಟ್ ಆಗೋಯ್ತು.
ಹ್ಮ್
ಏನಿಲ್ಲ, ಇಂಟ್ರೆಸ್ಟ್ ಇಲ್ಲ.
ಹ್ಮ್
ನೀವು ಥಿಂಕ್ ಮಾಡಿ, ನಾನು ಹೀರೋಯಿನ್ ಆಗಿ ಬೆಳಿಬೇಕು ಅಂತ ಬಂದು ಹುಡುಗಿ ಕೈಗೆ ಮೆಹಂದಿ ಹಾಕಿದ್ದೀವಿ, ನಾಳೆ ಶೂಟ್ ಇದೆ ಅಂದರೆ ಯಾರು ತಾನೇ ಹಂಗೆ ಕೇರ್ಫುಲ್ಲಾಗಿ ನೋಡ್ಕೊತಿರ್ಲಿಲ್ವಾ?
ಯಾಕೆ ರಿಮೂವ್ ಮಾಡಿದ್ರು ಅಂತ ಹೇಳಿ, ಅಷ್ಟೊಂದು ದುರಹಂಕಾರ ಯಾಕೆ ಅಂತ ಹೇಳಿ?
ದುರಹಂಕಾರ, ಹಂಡ್ರೆಡ್ ಪರ್ಸೆಂಟ್ ದುರಹಂಕಾರ.
ಹ್ಮ್
ಓವರ್ ಇದು ಏನು ಅಯ್ಯೋ ಬೇಕಾ ನೋಡೋಣ ನಾಳೆ, ಮಿಸ್ ಆದರೂ ಓಕೆ, ಸ ಅಕಸ್ಮಾತ್ ಇದ್ದರೆ ಕಂಟಿನ್ಯೂ ಮಾಡೋಣ, ಇಲ್ಲಾಂದರೆ ಬಿಡ, ಈ ಥರ ಅಂತ ಬಂದಾಗ ನಾವೆಲ್ಲ ಹೆಂಗೆ ಕುರಿ ಮಂದೆಗಳ ಥರ ಕಾಣಿಸ್ತೀವ ಇವರಿಗೆ?
ಹ್ಮ್
ಸಿನಿಮಾ ರೀ ಇದು, ಇಲ್ಲಿ ಸಾಯ್ತಾ ಇದ್ದೀವಿ ಬೆಳಿಬೇಕು ಅಂತ. ಎಷ್ಟೋ ಜನ ಊರುಗಳು ಬಿಟ್ಟು ಬಂದಿದ್ದಾರೆ, ಎಷ್ಟೋ ಜನ ತಂದೆ ತಾಯಿ ಮುಖಗಳು ನೋಡೇ ವರ್ಷಾನುಗಟ್ಲೆ ಆಗಿದೆ.
ಹ್ಮ್
ನಾನು ನೋಡಿದ್ದೀನಿ, ಒಬ್ಬ ಹುಡುಗ ಎಂಟು ವರ್ಷ ಆಗಿದೆ ಇಂಡಸ್ಟ್ರಿ ಬಿಟ್ಟು ಬಂದ್ಬಿಟ್ಟು ಏನು ಮಾಡ್ತಿದ್ದಪ್ಪ ಅಂತಂದರೆ, ಕತೆ ಬರೀತಿದ್ದೆ ಮೇಡಮ್, ಕತೆ ಎಲ್ಲ ಬರೀಬೇಕಾಗಿರೋದು, ಕೆಲಸ ಕಲ್ತ್ಕೊಂಡು. ತುಂಬ ಜನ ಇದ್ದಾರೆ, ಊಟಕ್ಕೂ ದುಡ್ಡಿಲ್ಲ, ಅಲ್ಲಿ ಓದಾಡ್ತಾರೆ. ಇಂಥ ಗ ಭಯಂಕರವಾದ ಒಂದು ನಾವು ಇದರಲ್ಲಿ ಈಜಾಡ್ತಾ ಇರ್ತೀವಿ ಈಜಾಡ್ತಾ ಇರ್ತೀವಿ. ನಿಮ್ಮ ನೀನು ಇಷ್ಟು ಹಗುರವಾಗಿ ತೊಗೊಬಿಟ್ಟೆ ನೀನು. ಹೊರಗಡೆ ಬಂದವಳು ಮಾತಾಡ್ಬೋದು, ಮಾಡಿದ್ದೆ ಎರಡು ದಿವಸ ಶೂಟಿಗೆ ನೀವು ಹಿಂಗೆಲ್ಲ ಮಾತಾಡಿದರೆ ನಾನು ಬರಲಿ, ನಾನು ಕೂತ್ಕೊಂಡ್ಲಿ ಮಾತಾಡಲಿ ಮಾತಾಡ್ತೀನಿ. ನಾನು ಅವತ್ತು ಮಾತಾಡಬೇಕಿತ್ತು, ನಾನು ಮಾತಾಡಿಲ್ಲ, ಯಾಕಂದರೆ ಸದ್ಯ ಅವಳು ಹೋಗಿದೆ ಒಳ್ಳೇದಾಯ್ತು ಅನ್ನೋಷ್ಟು.
ಹ್ಮ್
ಬಟ್ ಅವಳ ಭಾವನೆ ಇತ್ತು ಗೊತ್ತಾ, ಇಷ್ಟು ಈಸಿಯಾಗಿ ತೊಗೊಂಬಿಟ್ಲ ನಮ್ಮನ್ನು, ಆ ಫೀಲ್ ಬರುತ್ತೆ.
ಹ್ಮ್ ಹ್ಮ್
ಹೋಗಿದೆ ಒಳ್ಳೇದಾಯಿತು ಅನ್ನಿಸ್ಬೋದು, ಎಷ್ಟು ಈಸಿಯಾಗಿ ತೊಗೊಂಬಿಟ್ಲ ನಮ್ಮನ್ನು, ಆ ಫೀಲ್ ಆಗುತ್ತೆ.
ಹ್ಮ್ ಹ್ಮ್
ಸೊ ಯಾ ಆ ಒಂದು ಇಂಟೆನ್ಷನಲ್ಲಿಂದ ಹೇಳ್ತೀನಿ,
ಹ್ಮ್
ಪವಿತ್ರ ಹೀರೋಯಿನ್ ಆಗಬೇಕು ಅಂತ kannada ಇಂಡಸ್ಟ್ರಿಗೆ ಯಾವುದೇ ಕಾರಣಕ್ಕೂ ಬಂದಿಲ್ಲ.
ಹ್ಮ್ ಬನ್ನಿ. ಇಷ್ಟೆಲ್ಲ ಆಗಿ ನಾನು ಮಾಡಲ್ಲ, ಅದೇನೋ ತೊಡೆ ಮುಟ್ಟಿದ್ರು ಅಂತ ಹೇಳಿ ಅಥವಾ ಅವ್ರು ಮುಟ್ಟಿದ್ದ ರೀತಿ ಚೆನ್ನಾಗಿಲ್ಲ ಅಂತ ಹೇಳಿ ಹೊರಗೆ ಹೋಗ್ತಾರೆ. ನಟಿ ಅಂತ ಬಂದಾಗ ಆ, ಅದು ನಟನೆ ಆಗಿರುತ್ತೆ. ಸೊ ನೀವು ಮೊದಲೇ ಎಲ್ಲ ಎಕ್ಸ್ಪ್ಲೇನ್ ಮಾಡಿರ್ತೀರ. ಆ, ಅದನ್ನೆಲ್ಲ ಮೀರಿ ಹೊರಗಡೆ ನಡೆದಿದ್ದು ಯಾಕೆ? ಹೋದಂಥ ಸಂದರ್ಭದಲ್ಲಿ ಯಾವ ರೀತಿ ಹೋದ್ರು, ಅದಾದ ಬಳಿಕ ನಿಮ್ಮ ಕಾಸ್ಟ್ಯೂಮ್ ಕೊಟ್ಟಿದ್ದಾಗಿರ್ಬೋದು, ಆ ಸಂದರ್ಭದಲ್ಲಿ ಹೇಗಿದ್ರು, ಓವರಾಲ್ ನೀವು ಅವರಿಂದ ಅನುಭವಿಸಿದ ನರಕ ಯಾತನೆಯ ಬಗ್ಗೆ ಹೇಳೋದಾದ್ರೆ?
ಯಾತನೆನೇ ಅದು.
ಹ್ಮ್
ಆಮೇಲೆ ಸಿ ಈಗ ಒಂದು ರೊಮ್ಯಾನ್ಸ್ ಸೀನ್ ನಡೀತಿರುತ್ತೆ, ಅಲ್ಲೇನೋ ಕೈ ಹಾಕಿರೋದಲ್ಲ ಇದು.
ಹ್ಮ್
ಕಾರಲ್ಲಿ ಕೂತ್ಕೊಂಡಾಗ ಕ್ಯಾಶುವಲ್ಲಾಗಿ ಟಚ್ ಮಾಡುವಂಥದ್ದು ಇದು ನಾನು ಕೇಳಿ ತೊಗೊಂಡಿದ್ದದು.
ಹ್ಮ್ ಹ್ಮ್
ಆತ ಕೂಡ ಪಾಪ ಇಂಟೆನ್ಷನ್ ಇಲ್ಲಲ್ಲ, ನಾನು ಅದಕ್ಕೂ ಕೈ ನಡುಗುತ್ತೆ. ಅದು ಫಸ್ಟ್ ಸಿನಿಮಾ ಅದು ನಮ್ಮ ಆದಿಗೆ ಕೈ ನಡುಗುತ್ತೆ ಅದಕ್ಕೂ ಕೂಡ. ಆದರೆ ನಾನು ಕಲಾವಿದ ಆಗಬೇಕು ಅನ್ನೋ ಆಸೆ ಹೊತ್ತಿರೋ ಹುಡುಗ ಅದು.
ಹ್ಮ್ ಹ್ಮ್
ಸೈಕಲ್ ಹೊಡಿತಿರ್ಲಿಲ್ಲ, ಒಂದೇ ಒಂದೇ ಇದರಲ್ಲಿ ಟೇಕಲ್ಲಿ ಕಮ್ಮಿ ಇದು ಮಾಡ್ತಿತ್ತು. ಬಟ್ ಈ ಹುಡುಗಿ ಬರೀ ಹಿಂಗೆ ಟಚ್ ಮಾಡಿದಾಗ ಅವಳ ರಿಯಾಕ್ಷನ್ ನೋಡಬೇಕಿತ್ತು, ನೀವೇ ಬೆಚ್ಚಾಗ್ಬಿಡ್ತಿದ್ರಿ.
ಹ್ಮ್.
ಹ್ಞೂ ಅದು ನಾನು ಹೇಳೋದು, ಏನಕ್ಕೆ ಬಂದೆ ಇಂಡಸ್ಟ್ರಿಗೆ? ಏನೋ ಒಳಗಲ್ಲಲ್ಲಿ ರುಬ್ಕೊಂಡು ಇರ್ಬೇಕು ತಾನೇ.
ಹಂಗೆ ಛತ್ರಿಗಳು ಸ ಛತ್ರಿಗಳು ಸಿನಿಮಾದಲ್ಲಿ ಹಗ್ಗಿಂಗು ಎಲ್ಲ ಇತ್ತು, ಅದೆಲ್ಲ ಜೋರಾಗೆ ಮಾಡಿದ್ದಾರೆ. ಅಲ್ಲಿ ಮುತ್ತು ಕೊಡೋ ಸೀನು ಇತ್ತು, ಅದನ್ನು ಚೆನ್ನಾಗೇ ಕೊಟ್ಟಿದ್ದಾರೆ. ಆ ಆ ವಿಡಿಯೋ ಕೂಡ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ. ಅಲ್ಲಿ ಸಮಸ್ಯೆ ಆಗಿಲ್ವಾ ಹಾಗಾದ್ರೆ ಅಂತ ಹೇಳಿ?
ಅಷ್ಟೊತ್ತು ಅವಾಗ ಒಂದು ಆಸಕ್ತಿ ಇತ್ತೇನೋ ಸಿನಿಮಾ ಮೇಲೆ.
ಹ್ಮ್ ಹ್ಮ್
ಅದರಲ್ಲೂ ಎಸ್ ನಾರಾಯಣ ಅವ್ರು ಮಾಡಿಬಿಟ್ಟಿದ್ದಾರೆ ಅಂದರೆ, ಓ ನಾಳೆನೇ ನಾನು ಬೆಳೆದ್ಬಿಡ್ತೀನಿ, ನಾಳೆನೇ ನಾನು ಸೂಪರ್ ಹೀರೋಯಿನ್ ಆಗೋಗ್ತೀನಿ, ಇನ್ನು ಕ್ಯಾರವನ್ನೆಲ್ಲ ಇನ್ನು ಸಿಗುತ್ತೆ ಅನ್ನೋ ಹಿಂಗೆ ಬಂದಿರ್ತಾರೆ.
ಹ್ಮ್
ಸೊ ಅಷ್ಟೊತ್ತಿಗಾಗಲೇ ಬ್ರ್ಯಾಂಡ್ ತಲೆಗೇರಿತ್ತು ನನ್ನ ಹತ್ರ ಬರೋ ಅಷ್ಟೊತ್ತಿಗೆ.
ಹ್ಮ್ ಆಮೇಲೆ ಆಮೇಲೆ ಎಲ್ಲೋ ಹೇಳ್ತಾ ಇದ್ರು, ಕೇಳಿದೆ ಪಟ್ಟೆ ನಾನು, ಕ್ಯಾರವನ್ ಅನ್ನೋದು ಇತ್ತೀಚೆಗೆ ಬಂದಂಥ ಸಿಸ್ಟಮು. ಈ ಕನ್ನಡದ ಮೇರು ನಟ ನಟಿಯರೆಲ್ಲರೂ ಕೂಡ ಟವೆಲ್ಲು ಅಥವಾ ಸೀರೆಗಳು ಅಥವಾ ಬೆಡ್ಶೀಟ್ಗಳನ್ನ ಇಟ್ಟು ಅದರಲ್ಲಿ ಕಾಸ್ಟ್ಯೂಮ್ ಚೇಂಜ್ ಮಾಡ್ತಂಥ ಎಕ್ಸಾಂಪಲ್ ಇತ್ತು. ಅದು ಯಾವುದೋ ಒಂದು ಕಾಸ್ಟ್ಯೂಮ್ ವಿಚಾರಕ್ಕೆ ನೀವು ಅವ್ರ ಹತ್ರ ತುಂಬ ಹಿಂಸೆ ಅನುಭವಿಸಿದ್ರಿ ಚೇಂಜಿಂಗ್ ವಿಚಾರದಲ್ಲಿ ಅಂತ ಕೇಳ್ಪಟ್ವಿ.
ಹಾಂ ಹೌದು, ಅದೇ ನಾನು ಹೇಳ್ತಾ ಇದ್ದೆ. ಸಿ ಕಾರು ಒಳಗಡೆ ನಾನು ಸಿ ಒಂದು ಸೆಟ್ಟಲ್ಲಿ ಶೂಟ್ ನಡೀತಾ ಇದೆ ಅಂದರೆ ನಾನೊಂದು ರೂಮ್ ಕೊಡಬೇಕು.
ಹ್ಮ್ ಹ್ಮ್ ಹ್ಮ್
ಒಂದು ಹೆಣ್ಣು ಮಗಳಾಗಿ ನಾನು ಒಂದು ಲೇಡಿ ಡೈರೆಕ್ಟ್ರಾಗಿ ಅದು ನನ್ನ ಕರ್ತವ್ಯ.
ಹ್ಮ್
ಲೇಡಿ ಡೈರೆಕ್ಟ್ರ್ ಅಂತಲ್ಲ, ಎಲ್ಲರದು ಎಲ್ಲ ಡೈ ಈ ಸೆಟ್ದು ಕರ್ತವ್ಯ. ಆ ಪ್ರೊಡಕ್ಷನ್ನವರು ಅವರಿಗೆ ಸೇಫ್ ಮಾಡಿಕೊಡ್ಬೇಕು ಸೆಟ್ಟಲ್ಲಿದ್ದಾಗ. ನಾವೆಲ್ಲೋ ಒಂದು ಕಡೆ ಶೂಟ್ ಮಾಡ್ತಿದ್ದಾಗ. ಬಟ್ ಇದು ಜರ್ನಿ.
ಹ್ಮ್
ಜರ್ನಿನಲ್ಲಿ ನಾನು ಹಿಂದೆ ಕ್ಯಾರವನ್ ಇಟ್ಕೊಂಡು ಬರೋಷ್ಟು ನೀನು ಬೆಳೆದೂ ಇರಲಿಲ್ಲ ತಾಯಿ, ನಿನಗೋಸ್ಕರ ನಾನು ಸಿನಿಮಾ ಮಾಡ್ತಿಲ್ಲ, ನಾನು ನನ್ನ ನಾವು ಒಂದು ನಿರ್ದೇಶರ ನಿರ್ದೇಶಕರಾಗಬೇಕು, ನನ್ನ ಕತೆ ತೆರೆ ಮೇಲೆ ಬರಬೇಕು ಅಂತ ನಮ್ಮ ಹೋರಾಟ.
ಹ್ಮ್ ಹ್ಮ್ ಹ್ಮ್
ನಾವು ಕಂಡಂಥ ಕನಸನ್ನು ಸಾಕಾರ ಮಾಡ್ಕೊಳ್ಳೋಕೆ ನಾವು ಶೂಟ್ ಮಾಡ್ತಿರ್ತೀವಿ, ನಿನ್ನ ಹೀರೋಯಿನ್ ಮಾಡೋಕ್ಕಲ್ಲ.
ಹ್ಮ್
ನಿನಗೆ ಆ ಕನಸಿರಬೇಕು, ನಾನು ಬೆಳಿಬೇಕು ಅಂತ.
ಹ್ಮ್
ಆವತ್ತು ನೀನು ಬಂದ್ಬಿಟ್ಟು ಮೇಡಮ್ ಇಲ್ಲೆಲ್ಲ ಮಾಡೋಕ್ಕಾಗಲ್ಲ ಮೇಡಮ್ ಅಂತ ನಂಗೆ ಹೇಳಿದ್ರು, ಅಯ್ಯೋ ಕಂದ, ಯಾರ್ದೋ ಮನೆ, ನಾನು ಹಂಗೆ ಮಾತಾಡ್ಸೋದು ಎಲ್ಲರನ್ನೂ ಕಂದ ಈ ಥರನೇ ಮಾತಾಡ್ಸೋದು.
ಹ್ಮ್ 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 ಹ್ಮ್
ಯಾರ್ದಾರು ಮನೆ ಬಾಗಿಲು ತಟ್ಟಿ ನಿನ್ಗೆ ಅವಕಾಶ ಮಾಡಿಸ್ಕೊಡ್ತಿದ್ನಲ್ಲ, ಯಾವಾಗ ಡೈರೆಕ್ಟ್ರಿಗೆ ಡೈರೆಕ್ಷನ್ ಸ್ಟಾರ್ಟ್ ಮಾಡಿಬಿಡ್ತಾರೋ ಆವಾಗ ಸ್ವಲ್ಪ ನಮಗೂ ಏರುತ್ತೆ, ನಮಗೂ ನಾವು ಹಂಗೆ ಇರುತ್ತೆ, ನಮಗೂ ಈಗ ಪ್ರತಿಯೊಬ್ಬರ ಹತ್ರನೂ ಇರುತ್ತೆ.
ಹ್ಮ್ ಹ್ಮ್ ಹೌದು. ಹ್ಮ್ ಹ್ಮ್
ಸೊ ಆಗೋದಿಲ್ಲ ಇಲ್ಲೆಲ್ಲ ಚೇಂಜ್ ಮಾಡೋಕ್ಕೆ ಅಂತ ಹಠ ಮಾಡಿದ್ರು. ಪವಿತ್ರ ನಾನೆಲ್ಲ ಕವರ್ ಮಾಡಿಕೊಡ್ತೀನಪ್ಪ, ಇಲ್ಲ ಆಗಲ್ಲ ಮೇಡಮ್ ಇಲ್ಲೆಲ್ಲ ಮಾಡೋಕ್ಕೆ. ಸೊ ರೇಣುಕಾಸ್ವಾಮಿ ಸತ್ತಂಥ ಜಾಗದಿಂದ ಸ್ವಲ್ಪ ಮುಂದೆ ಒಂದು ರೈಟ್ ಸೈಡಲ್ಲಿ ಒಂದು ಸೈಕಲ್ ಶಾಪ್ ಇದೆ. ಆ ಕೆಳಗಡೆ ಅವಾಗೆಲ್ಲ ಮಿಡ್ ನೈಟ್ ಸ್ವಲ್ಪ ಶಟ್ ಡೌನ್ ಆಗಿರುತ್ತೆ ಎಲ್ಲನೂ. ಆ ಟೈಮಲ್ಲಿ ಹೋಗಿ ಕೆಳಗಡೆ ಸೆಲ್ಲರಲ್ಲಿ ಒಂದು ಯಾವುದೇ ತೊಂದರೆ ಇಲ್ಲ ರೀ, ಯಾವ ಅಲ್ಲೊಂದು ಸಿ ಸಿ ಟಿ ವಿ ಇಲ್ಲ, ಅವಾಗೆಲ್ಲ ಸಿ ಸಿ ಟಿ ವಿಗಳು ಯಾರೂ ಹೈಲೈಟೇ ಮಾಡ್ತಿಲ್ಲ.
ಹ್ಮ್ ಇರ್ಲಿಲ್ಲ.
ಒಂದು ಸೈಕಲ್ ಶಾಪ್ ಹತ್ರ ಏನಿರುತ್ತೆ ಆ ಜಾಗದಲ್ಲಿ ನಾನು ನಿಂತ್ಕೊಂಡು ಒಂದು ಹೆಣ್ಣುಮಗಳಾಗಿ ಅವಳು ಪ್ರೊಟೆಕ್ಟ್ ಮಾಡಿ ರಿಕ್ವೆಸ್ಟ್ ಮಾಡಿ, ನಾನು ಆರ್ಗ್ಯೂನೂ ಮಾಡಿಲ್ಲ, ರಿಕ್ವೆಸ್ಟ್ ಮಾಡಿರೋದು.
ಹ್ಮ್ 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 ಹ್ಮ್
ಸೊ ಟಾಪ್ ಚೇಂಜ್ ಮಾಡಿಸಿದ್ದೀನಿ. ಯಾಕಂದ್ರೆ ನೆಕ್ಸ್ಟ್ ಸೀನ್ಗೆ ಹೋಗಬೇಕು ನಾನು, ನಾನು ನೀನು ಮಾಡಲ್ಲ ಅಂದ ತಕ್ಷಣ ನಾನು ಅದೇ ಬಟ್ಟೆಲಿ ಮಾಡೋಕ್ಕಾಗಲ್ಲ ನಾನು.
ಹ್ಮ್ ಹ್ಮ್
ಅರೇ ನೀನು ಹೇಳ್ದಂಗೆ ನಾವು ಕೇಳೋಕ್ಕಾಗಲ್ಲ. ಸೊ ಆವಾಗಲೇ ಪ್ಯಾಕಪ್ ಮಾಡೋಳು. ಸದ್ಯ ಒಂದು ಟಬ್ ಚೇಂಜ್ ಮಾಡ್ಕೊಂಡು ಬಂದರು. ಅದರಲ್ಲೇ ಏನೋ ಮಾಡಿ ಮುಗಿಸ್ದೆ ನಾನು. ನನಗೆ ನೈಟೇ ಗೊತ್ತಾಯಿತು ನನಗೆ, ಇದು ಏಳಿಗೆ ಆಗಲ್ಲ, ಇದು ಪಕ್ಕಾ ಸಮಥಿಂಗ್ ಕಿರಿಕಾಗುತ್ತೆ ಅಂತ ನನಗೆ ಅವಾಗಲೇ ಗೊತ್ತಿತ್ತು.
ಹ್ಮ್ ಹ್ಮ್ ಓಕೆ, ತುಂಬ ಝೀರೋ ಅಂತ ಹೇಳ್ತಾರೆ ಕೆಲವರು. ಅದು ಸ್ವತಃ ಅವರ ಪತಿ ನಮ್ಮ Zee Kannada News ಮೂಲಕ ಪಾತ್ ಮಾತಾಡುವಂಥ ಸಂದರ್ಭದಲ್ಲಿ ಗೋಲ್ಡನ್ ಸ್ಪೂನ್, ಅವರು ಹುಟ್ಟುತ್ತಲೇ ಅವರಿಗೇನು ಕಷ್ಟ ಇರಲಿಲ್ಲ, ಎಲ್ಲವೂ ಕೂಡ ಇದ್ದಂಥ ಹುಡುಗಿ ಅಂತ ಹೇಳ್ತಾರೆ. ಸೊ ಕೆಲವ್ರು ಹೇಳ್ತಾರೆ ಇಪ್ಪತ್ತು ಸಾವಿರಕ್ಕೆ ಒಂದು ಸಾವಿರ ಎರಡು ಸಾವಿರ ಈ ಥರ ಎಲ್ಲ ಸಂಭಾವನೆ ತಗೊಂಡಿದ್ದಿದ್ದೆ ಅಂತ ಕೆಲವ್ರು ಹೇಳ್ತಾರೆ. ನಾವು ನೋಡಿಲ್ಲ, ಆದರೂ ಕೂಡ ನೀವು ಕಂಡಂತೆ ಹೌದಾ, ಅವರು ರಿಚ್ ಇದ್ರ ಆ ಟೈಮಲ್ಲೆಲ್ಲ, ಹೇಗಿದ್ರು ಹತ್ತು ವರ್ಷಗಳ ಹಿಂದೆ ಅಂತ ಹೇಳಿ?
ಡೆಫಿನೆಟ್ಲಿ ಏನು ಹಾಗೆ ಅನ್ಸ್ ಹಂಗೆ ನನಗೆ ಯಾವತ್ತೂ ಅವ್ರು ರಿಚ್ಚಿದ್ದಾರೆ ಅಂತೇನು ಅನಿಸಿಲ್ಲ. ಆ ಕಲ್ಲರು, ಆ ಹೇರ್ ಸ್ಟೈಲು, ಆ ನಡೆಯೋ ಸ್ಟೈಲು, ಆ ಬಿಂಕ ಬಿನ್ನಣ ಬಿಟ್ಟರೆ ಇನ್ನು ಯಾವತ್ತೂ ನನಗೆ ಅವ್ರು ರಿಚ್ ಅನಿಸಿಲ್ಲ.
ಹ್ಮ್ ಹ್ಮ್ ಹ್ಮ್
ನನಗೆ ಅವರ ಹಸ್ಬೆಂಡ್ ಮೇಲೆ ಒಂದು ಕನಿಕರ ಹುಟ್ತಾ ಇದೆ ನನಗೆ. ನಂಗೆ ಗೊತ್ತಿಲ್ಲ ಅವ್ರೇನು ಭಯ ಪಟ್ಕೊಂಡು ಹೇಳ್ತಿದ್ದಾರಾ ಏನೋ ಗೊತ್ತಿಲ್ಲ.
ಹ್ಮ್ ಹ್ಮ್
ಅಯ್ಯೋ ಪಾಪ ಅನ್ನಿಸ್ತಿದೆ ಈಗ ಅವ್ರನ್ನ ನೋಡಿ.
ಹ್ಮ್ ಹ್ಮ್
ಅಪ್ಪ ತಂದೆ ತ್ಯಾಗಮೂರ್ತಿ ಕಣಪ್ಪ ನೀನು ನಿಜವಾಗ್ಲೂ.
ಹ್ಮ್ ಹ್ಮ್
ಈ ಈ ಥರ ಆದ್ರೂ ತನಗೆ ಅವರಿಗೆ ಮೋಸ ಮಾಡಿದಂಥ ಒಂದು ಯಾರು ಇವಾಗಿನ ಕಾಲದಲ್ಲಿ ಏನೋ ಯಾರೋ ಒಬ್ರು ನೋಡ್ತಿದ್ದಾರೆ ಅಂದರೆ ಹುರ್ಕೊಂಡು ಏನೆಲ್ಲ ಫೈಟ್ಗಳು ಮಾಡ್ತಾರೆ, ಇಲ್ಲದೆ ಇರೋದು ಇಲ್ಲದೆ ಇರೋದನ್ನೆಲ್ಲ ಒದ್ರಾಕ್ಬಿಡ್ತಾರೆ.
ಹ್ಮ್
ಆತ ಪುಣ್ಯಾತ್ಮ ಎಷ್ಟು ಚೆನ್ನಾಗಿ ಅದನ್ನು ವಹಿಸ್ಕೋತಾರೆ. ಇಲ್ಲ, ನನಗೆ ಬೇಕಂದರೆ ನಾನು ಪವಿತ್ರ ಹತ್ರನೇ ಡೈರೆಕ್ಟಾಗಿ ಮಾತಾಡ್ತೀನಿ, ನಾನೇನು ವಿಜಯಲಕ್ಷ್ಮಿಗೆ ಯಾಕೆ ಕಳಿಸ್ ವಿಜಯಲಕ್ಷ್ಮಿಗೆ ಸಪೋರ್ಟಿವ್ ಆಗಿ ನಿಂತ್ಕೊಳ್ಳುವಂಥ ಸ್ಥಾನದಲ್ಲಿ ಇದೆ ಈಗ ಯಪ್ಪ, ಪರಿಸ್ಥಿತಿಲಿದೆ.
ಹ್ಮ್ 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 ಹ್ಮ್
ಬಟ್ ಇವತ್ತು ವಿಜಯಲಕ್ಷ್ಮಿನೇ ದೂರ ಥರ ಅವಳನ್ನ ವಹಿಸ್ಕೊಂಡು ಅಂದರೆ ಆ ಯಪ್ಪನ ಪರಮಾತ್ಮನೇ ಕಾಪಾಡಬೇಕು.
ಹ್ಮ್ ಹ್ಮ್ ಈಗ ಎಷ್ಟೋ ಕಡೆ ಕೆಲವು ಇದನ್ನ ನೋಡ್ತಾ ಇದ್ದೆ ನಾನು ಸೋಷಿಯಲ್ ಮೀಡಿಯಾದಲ್ಲಿ, ಇದೆಲ್ಲವೂ ಕೂಡ ರೂವಾರಿನೇ ಈ ಸಿನಿಮಾ. ಏನು ರೇಣುಕಾಸ್ವಾಮಿ ಕೊಲೆ ಪ್ರಕರಣ ಅದೊಂದು ಸಿನಿಮಾ, ಆ ಸಿನಿಮಾದ ಡೈರೆಕ್ಟ್ರೇ ಡೈರೆಕ್ಟರ್ ಪ್ಲಸ್ ನಿರ್ಮಾಪಕರು ಪವಿತ್ರ ಗೌಡನೇ. ಇದೆಲ್ಲವೂ ಕೂಡ ತಾನು ದರ್ಶನ್ ಪತ್ನಿ ಅಂತ ತೋರಿಸ್ಕೊಳ್ಳೋಕೆ ಮಾಡಿರೋದು, ಎಲ್ಲ ಜಗತ್ ಜಾಹೀರ್ ಆಗಲಿ ನನ್ನ ದರ್ಶನ್ ಪತ್ನಿ ಅಂತ ಆಗಲಿ ಅಂತ ಹೇಳಿ ಆಕೆಯ ಒಂದು ಮಾಡಿರುವಂಥ ಪ್ಲ್ಯಾನ್ ಅಂತ ಹೇಳ್ತಾರೆ. ಇದರಲ್ಲಿ ಆಕೆಗೆ ಖುಷಿ ಆಗ್ತಿದೆ ಎಲ್ಲವೂ ಕೂಡ ಅಂತ ಹೇಳ್ತಾರೆ. ನಿಮ್ಗೇನಾರು ಅನ್ಸಿದ್ಯಾ ಅಂತ ಹೇಳಿ?
ಇದು ಪ್ಲ್ಯಾನ್ ಅಂತೂ ಅಲ್ಲ, ಅದು ಇಷ್ಟು ಕ್ರೂರವಾಗಿ ಪ್ಲ್ಯಾನ್ ಮಾಡೋಕ್ಕೆ ಯಾವ ಒಂದು ರಾಕ್ಷಸಿಯಿಂದನೂ ಸಾಧ್ಯ ಇಲ್ಲ.
ಹ್ಮ್ ಹ್ಮ್
ಯಾಕಂದರೆ ಒಂದು ಜೀವದ ಪ್ರಶ್ನೆ ಇದು. ಪಶ್ಚಾತ್ತಾಪ ಇಲ್ಲ, ಅದಂತೂ ನಾನು ಒಪ್ಕೋತೀನಿ. ಸಿ ಈಗ ತುಂಬ ಪ್ರಯತ್ನ ಮಾಡಿದೆ ನಾನು, ದರ್ಶನ್ ಹೆಂಡ್ತಿ ಅಂತ ತೋರಿಸ್ಕೊಳ್ಳುವಂಥ ಪ್ರಯತ್ನ ತುಂಬ ಮಾಡಿದೆ.
ಹ್ಮ್
ಯಾವ ಥರ ಅಂದರೆ ವಿಜಯಲಕ್ಷ್ಮಿಗೂ ಡಾಮಿನೇಟ್ ಮಾಡಿ ಮಾತಾಡುವ ಮಾಡುವಂಥ ಒಂದು ಎಲ್ಲ ಪ್ರಯತ್ನನೂ ಮುಗಿಸಿ ಕೊನೆಗೆ ಆಕೆ ಮನಸ್ಸು ಮಾಡಿದರೆ ಈ ಥರ ಒಂದು ಘಟನೆನೇ ನಡೀತಿರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಈ ಥರ ಒಂದು ಬಾಕ್ಸ್ ಆಫೀಸ್ ಸುಲ್ತಾನನ್ನ ನುಂಗಿ ನೀರು ಕುಡಿಯುತ್ತನೂ ಇರಲಿಲ್ಲ.
ಹ್ಮ್
ನಿನಗೆ ಅಷ್ಟೊಂದು ವಿಕೃತ ಇದ್ದಿದ್ದಿದ್ರೆ, ಅಷ್ಟೊಂದು ನಿನಗೆ ವಿಕೃತ ಇದ್ದು ನಿಂಗೆ ಬೇರೆ ದಾರಿಗಳು ಇರ್ತಿತ್ತು.
ಹ್ಮ್
ದರ್ಶನ್ ಅವ್ರಿಗೆ ಗೊತ್ತಿಲ್ದಲೇ ಹ್ಯಾಂಡ್ಲು ಮಾಡ್ಬೋದಿತ್ತು ಇದನ್ನು, ಅಲ್ವಾ?
ಹ್ಮ್
ಅಥವಾ ಬ್ಲ್ಯಾಕ್ ಮಾಡಿಬಿಡ್ಬೋದಿತ್ತು ಒಂದು ನಂಬರ್, ಅವ್ನ ನಂಬರ್ನೇ ಬ್ಲ್ಯಾಕ್ ಫೋನ್ ಮಾಡಿ ಉಗಿಬೋದಿತ್ತು.
ಹ್ಮ್
ಅದಕ್ಕೂ ಮೀರಿ ಏನು ಮಾತಾಡೋಕ್ಕೆ ಸಾಧ್ಯ? ಅವನು ಕದ್ದು ಮುಚ್ಚಿ ನೀವು ಎದುರುಗಡೆ ಇಲ್ಲ ಏನೋ ಒಂದು ಮಾಡಿರ್ತಾನೆ.
ಹ್ಮ್
ಇನ್ನೇನು ಮಾಡೋಕ್ಕೆ ಸಾಧ್ಯ ಇತ್ತು? ಏನು ಬೇಕಾದ್ರೂ ಅವಳು ಮಾಡ್ಬೋದಿತ್ತು. ಆಕೆ ಆಕೆಯ ಒಂದು ಇದರಿಂದನೇ ಇಷ್ಟೆಲ್ಲ ನಡೆದಿರೋದು. ನೀವು ಹೇಳೋ ಥರ ಕತೆಗಾರ್ತಿನೇ, ಡೈರೆಕ್ಟ್ರು, ಪ್ರೊಡ್ಯೂಸರ್ ನೆಕ್ಸ್ಟು, ಕತೆ ಬರೆದಿರೋದು, ಕಾದಂಬರಿ ಬರೆದಿರೋದೇ ಈ ಹುಡುಗಿ. ಮೇಯ್ನ್ ರೀಸನ್ನೇ ಪವಿತ್ರ ಗೌಡ.
ಮೇ ಬಿ ಯಾರು ಧೈರ್ಯ ಮಾಡಲ್ಲ ಅಂತ ಅನ್ಸುತ್ತೆ. ಹತ್ತು ವರ್ಷಗಳ ಟುಗೆದರ್ನೆಸ್ ಅಂತ ಹೇಳಿ ಹಾಕುವಂಥದ್ದು, ನಮ್ಮ ಹತ್ತು ವರ್ಷಗಳ ಜರ್ನಿ ಇದೆ ಅಂತ ಸ್ಟೇಟಸ್ ಹಾಕ್ಕೊಂಡು ಅದನ್ನು ಪತ್ನಿ ಪತ್ನಿಗೆ ಮೆನ್ಷನ್ ಮಾಡಿ, ಅವರ ಪತಿ ದರ್ಶನ್ ಅವರ ಪತಿಗೆ ಪತ್ನಿಗೆ ಮೆನ್ಷನ್ ಮಾಡಿ ಹಾಕುವಂಥದ್ದು, ಇದೆಲ್ಲವೂ ಕೂಡ ತಾನು ಒಬ್ಬ ಹೆಣ್ಣಾಗಿ ಅವ್ರ ಮೊದಲ ಪತ್ನಿ, ಅವ್ರಿಗೂ ನೋವಾಗುತ್ತೆ, ಮಗ ಇದ್ದಾನೆ. ಆ ಒಂದು ಇನ್ನು ಇವತ್ತಿಗೂ ಕೂಡ ನೋಡಿದ್ರೆ ಆಕೆಯ ಪೋಸ್ಟ್ ನೋಡಿದ್ರೆ ಇವತ್ತಿಗೂ ಕೂಡ ಇದೆ, ಹತ್ತು ವರ್ಷಗಳ ಜರ್ನಿ ನಮ್ಮದು ಅಂತ ಹೇಳಿ ಹಾಕೊಂಡಿರುವಂಥದ್ದು. ಆಮೇಲೆ ನನಗೂ ಒಬ್ಬ ಹೆಣ್ಣು ಮಗಳಿದೆ, ನಾವಿಬ್ಬರು ಒಟ್ಟಿಗೆ ಇದ್ದೀವಿ, ಪ್ರೀತಿಸ್ತೀವಿ ಅಂತ ಅದನ್ನು ಮೆನ್ಷನ್ ಮಾಡಿ ಹಾಕಿರುವಂಥದ್ದು. ಮೇ ಬಿ ಯಾರು ಹಾಕಲ್ಲ ಅಂತ ಅನ್ಸುತ್ತೆ. ಇದರಿಂದ ಪಾಪ ವಿಜಯಲಕ್ಷ್ಮಿ ಮೇಡಮ್ಗೂ ತುಂಬ ನೋವಾಗಿದೆ. ಇವತ್ತಿಗೂ ಸೋಷಿಯಲ್ ಮೀಡಿಯಾದಲ್ಲಿ ಕ್ಷಮೆಯಾ ಧರಿತ್ರಿ, ಹೆಣ್ಣು ಅಂದರೆ ಹಿಂಗಿರಬೇಕು ಅಂತ ಹೇಳಿ ಎಲ್ಲರೂ ಕೂಡ ವಿಜಯಲಕ್ಷ್ಮಿ ಮೇಡಮ್ ಪರವಾಗಿ ಮಾತನಾಡ್ತಿದ್ದಾರೆ. ಇವೆಲ್ಲವೂ ಕೂಡ ನೋಡಿದಾಗ ನಿಮಗೆ ಆ ಫ್ಯಾಮಿಲಿನ ಕಂಡಾಗ ಏನು ಅನಿಸ್ತಾ ಇದೆ ಮ್ಯಾಮ್?
ನನಗೆ ಗೊತ್ತಿರೋಂಗೆ ಪವಿತ್ರ ಗೌಡ, ನಾನು ದರ್ಶನ್ ಅವರ ಪತ್ನಿ, ಹತ್ತು ವರ್ಷ ಟುಗೆದರ್ನೆಸ್ಸು, ನಾನು ಬ್ರ್ಯಾಂಡೆಡು, ವಿಜಯಲಕ್ಷ್ಮಿ ಅವ್ರನ್ನ ಅಪೋಸ್ ಮಾಡ್ಕೊಂಡು ಮಾತಾಡ, ಇದೆಲ್ಲ ಯಾರು ಕೊಟ್ಟಿರುವ ಸದರ ಇದು? ಯಾರು ನನ್ನ ಹಿಂದೆ ಇದ್ದಾರೆ ಅಂತ ನೀನು ಮೇರೆದೆ. ಆಮೇಲೆ ನೀವು ಹಂಗೂ ಥಿಂಕ್ ಮಾಡಿ, ದರ್ಶನ್ ಅವರು ಪವಿತ್ರ ಗೌಡನ ಕಂಟ್ರೋಲ್ ಮಾಡ್ತಿದ್ದಾರೆ ಅಂತ ಇತ್ತು ಮಾತು. ಯಾರನ್ನು ಯಾರು ಕಂಟ್ರೋಲ್ ಮಾಡಿದ್ದಾರೆ ನೀವೇ ಹೇಳಿ. ಇಂಥ ಒಂದು ಘಟನೆ ನಡಿಬೇಕಂದ್ರೆ ಯಾರನ್ನು ಯಾರು ಕಂಟ್ರೋಲ್ ಮಾಡಿದ್ದಾರೆ? ಡೆಫಿನೆಟಾಗಿ ಹೇಳ್ತೀನಿ, ಒಬ್ಬ ವೇ ಈ ವ್ಯಕ್ತಿಯ ಕಂಟ್ರೋಲಲ್ಲಿ ಅವಳು ಇದ್ದಿದ್ದಿದ್ರೆ ಯಾವುದೇ ಕಾರಣಕ್ಕೂ ವಿಜಯಲಕ್ಷ್ಮಿ ಅಪೋಸಿಟ್ ಹೋಗ್ತಿರ್ಲಿಲ್ಲ, ಯಾವುದೇ ಕಾರಣಕ್ಕೂ ಈಗೋ ತೋರಿಸ್ತಿರ್ಲಿಲ್ಲ. ನಾ ಏಯ್ ಬಾಯ್ ಮುಚ್ಕೊಂಡು ಒಂದು ಕಡೆ ಬಿದ್ದಿರು, ನಿನಗೇನು ಬೇಕೆಲ್ಲ ಬರ್ತಿದೆ ಅಲ್ವಾ, ನಿನ್ಗೇನು ಬೇಕೆಲ್ಲ ಆಗ್ತಿದೆ ಅಲ್ವಾ, ಈ ಥರ ಹೇಳ್ತಿದ್ರು. ಬಟ್ ಕೇಳೋ ಸ್ಥಿತಿನಲ್ಲಿ ಅವಳು ಇರಲಿಲ್ಲ. ಅವಳೇನು ಅನ್ಕೋತಾಳೋ ಅದನ್ನೇ ಮಾಡಬೇಕು. ಮುಂದೆನೂ ಅಷ್ಟೇ, ಮುಂದೆನೂ ಅಷ್ಟೇ, ತುಂಬ ತ ಇನ್ನೂ ಇದೆ, ಇಷ್ಟಕ್ಕೆ ಅವಳದು ಮುಗ್ದಿಲ್ಲ. ನೀವು ಅನ್ ಆ ಆ ನಗುನಲ್ಲೇ ನೀವು ಒಂದು ಅರ್ಥ ತಿಳ್ಕೊಳ್ಳಿ. ಅದು ಮಾಧ್ಯಮದವ್ರಿಗಾಗಲಿ ಜನಕ್ಕಾಗಲಿ ಅಲ್ಲ, ಈ ಮೆಸೇಜು ಮುಂದೆ ಇದೆ ಮಾರಿ ಹಬ್ಬ ಅಂತಲೇ ಕೊಟ್ಟಿರೋದು. ನೀವು ಈಚೆ ಕಡೆ ಬಂದ ತಕ್ಷಣ ಏನು ಸುಮ್ಮನೆ ಓ ನಾನು ತಪ್ಪಾಯಿತು ಆ ಥರ ಇರಲ್ಲ ಹುಡುಗಿ. ನಾನು ಆಕೆ ಮೈಂಡನ್ನು ಸ್ಟ ಸ್ಟಡಿ ಮಾಡಿರೋ ಪ್ರಕಾರ ನಾನು ಅನ್ಕೋತೀನಿ, ನೋ ಪಶ್ಚಾತ್ತಾಪ.
ಓಕೆ, ರೇಣುಕಾಸ್ವಾಮಿ ಕುಟುಂಬ, ಐದು ವರ್ಷದ ಗರ್ಭಿಣಿ, ಐದು ತಿಂಗಳ ಗರ್ಭಿಣಿ ಪತ್ನಿ, ವಯಸ್ಸಾದ ತಂದೆ ತಾಯಿ ಎಲ್ಲೋ ಒಂದು ಕಡೆ ಹೇಳ್ತಾರೆ, ಎಲ್ಲರೂ ಕೂಡ ಪರಪ್ಪನ ಅಗ್ರಹಾರಕ್ಕೆ ಹೋಗ್ತಾ ಇದ್ದಾರೆ ಮಗಳನ್ನ ನೋಡೋಕ್ಕೆ ಅಥವಾ ಆರೋಪಿಗಳನ್ನ ನೋಡೋದಕ್ಕೆ, ನಾವೆಲ್ಲಿ ಹೋಗೋಣ, ನಾವು ಯಾರನ್ನ ನೋಡೋಣ ಅಂತ ಹೇಳ್ತಾರೆ. ಅದೆಲ್ಲ ಕೇಳಿದಾಗ ಒಂದು ನಮಗೆಲ್ಲೂ ಕೂಡ ನೋವಾಗುತ್ತೆ. ಅವರ ಕುಟುಂಬಸ್ಥರಿಗೆ ನಿಮ್ಮ ಕಡೆಯಿಂದ ಏನಾದ್ರು ಸಂತಾಪ ಸೂಚಿಸಿದ್ರೆ?
ನಾನು ಈ ವಿಷಯದಲ್ಲಿ ಒಂದು ಸ್ವಲ್ಪ ಖಾರವಾಗೇ ಮಾತಾಡ್ತೀನಿ, ಯಾಕೆ ಗೊತ್ತಾ? ಸೊ ಕೊಲೆ ಈ ಥರ ಒಂದು ಭಯಂಕರವಾಗಿ ಕೊಲೆಯಾಗುವಂಥ ಕೊಲೆಯಾಗುವಷ್ಟು ಪ್ರಮಾಣದಲ್ಲಿ ಆತ ತಪ್ಪು ಮಾಡಿಲ್ಲ ಅಂದರೂ ಆತ ಮಾಡಿರೋದು ತಪ್ಪೆ.
ಸೊ ಅವ್ರ ಮನೆಯವ್ರು, ಹೌದು ಅಲ್ಲ, ತುಂಬ ಜನಕ್ಕೂ ಮಾಡಿದಾನಲ್ಲ.
ಅದು ಒಂಥರ ರೇಪೆ. ಹ್ಮ್. ಹೌದು.
ಈಗ ನಮಗೆ ಮಾಡಿಬಿಟ್ರೆ ನಮ್ಮ ಮನೆಯವ್ರೇನು ಸುಮ್ಮನೆ ಬಿಡ್ತಾರ?
ಹ್ಮ್.
ಅವನ್ನ ಮುತ್ತಿಟ್ಬಿಟ್ಟು ಹೋಗಪ್ಪ ನೀನು ಅಂತೀವ? ಇಲ್ಲ, ಅವ್ನಿಗೇನು ಮಾಡಬೇಕು ನಾವು ಅವನಿಗೆ ಬುದ್ಧಿ ಕಲಿಸೋ ಅಂತ ಎಲ್ಲದನ್ನು ಮಾಡ್ತಿದ್ವಿ. ಇವ್ರು ಬೇರೆ ಥರ ಮಾಡಿದರೆ ನಾವು ಬೇ ಒಂದು ನಾಲ್ಕು ಏಟು ಹೊಡೆದೋ, ಕಂಪ್ಲೇಂಟ್ ಕೊಟ್ಟೋ, ಇನ್ನೊಂದು ಏನೋ ಮಾಡ್ತಿದ್ವಿ.
ಹ್ಮ್.
ಸೊ ಆ ಥರ ಆ ಅಂಥ ಒಂದು ಮನಸ್ಥಿತಿ ಇರುವಂಥ ವ್ಯಕ್ತಿಯ ಹೆಂಡತಿಯಾಗಿ ಡಿಸರ್ವ್ ಇದೆ ಹುಡುಗಿ ಫೀಲ್ ಮಾಡೋಕ್ಕೆ.
ಹ್ಮ್. ಹ್ಮ್. ಹ್ಮ್.
ಹಂಡ್ರೆಡ್ ಪರ್ಸೆಂಟ್ ಫೀಲ್. ನೀನು ನೀನು ಯಾವತ್ತೂ ಒಂದು ನಾಲ್ಕು ಜನ ಹೆಣ್ಣುಮಕ್ಕಳು ಸಂಸಾರನ ಹಾಳು ಮಾಡಿಕೊಂಡು, ನಾಲ್ಕು ಜನ ಹೆಣ್ಮಕ್ಳಿಗೆ ಈ ಥರ ಎಲ್ಲ ಒಂದು ಪೋಸ್ಟರ್ಸ್ಗಳನ್ನ ಕಳಿಸ್ಕೊಂಡು, ಅದರಲ್ಲೂ ಹೆಂಗ್ರಿ ಅವನಿಗೆ ಧೈರ್ಯ, ಯಾರು ಇದಕ್ಕೆ ಕೈ ಹಾಕ್ತಾಯಿದ್ದೀನಿ ಅಂತ ಪ್ರಜ್ಞೆ ಬೇಡವಾ ಅವನಿಗೆ?
ಹ್ಮ್. ಹೌದು, ಹೌದು, ಹೌದು.
ಇಡಿಯಟ್ ಅವನಿಗೆ. ಇವತ್ತು ಸತ್ತೋಗಿದ್ದಾನೆ ಅಂತ ಅವನು ಇದು ತೊಗೊಂಡಿರ್ಬೋದು, ಏನು ಕ್ರೆಡಿಟು, ಅದು ಕ್ರೆಡಿಟ್ ಅನ್ನೋದಕ್ಕಿಂತ ಏನು ಸಂತಾಪನ ಏನು ಹೇಳ್ತಾರೆ ಅದು ತೊಗೊಂಡಿರ್ಬೋದು.
ಹ್ಮ್. ಕ್ರೆಡಿಟು. ಸಂತಾಪ. ಹ್ಮ್.
ಬಟ್ ಅದ್ರ ಹಿಂದೆ ಇರುವ ಅವನ ಕ್ಯಾರೆಕ್ಟರು ವಿಕೃತ. ನ ಅಫ್ಕೋರ್ಸ್ ನಾನು ಅಷ್ಟು ಡಿಸರ್ವ್ ಮಾಡಲ್ಲ ಅವನು, ಅಂಥ ಒಂದು ದೊಡ್ಡ ಶಿಕ್ಷೆಗೆ ಅವನು ಡಿಸರ್ವ್ ಮಾಡಲ್ಲ ನಿಜ.
ಹ್ಮ್.
ಬಟ್ ಅವನು ತಪ್ಪೇ. ಆ ಥರ ತುಂಬ ಜನ ಇದ್ದಾರೆ, ಅವರೆಲ್ಲ ಬದಲಾಗಬೇಕು, ಬದಲಾಗ್ರಿ.
ಹ್ಮ್.
ಎಲ್ಲರಿಗೂ ಅಣ್ಣ ತಮ್ಮದಿರಿರ್ತಾರೆ, ಎಲ್ಲ ಹೆಣ್ಣು ಮಕ್ಳಿಗೂ ಅಪ್ಪದಿರಿರ್ತಾರೆ, ಅವ್ರವ್ರ ಮಕ್ಕಳುಗಳಿರ್ತಾರೆ, ತೊಂದರೆ ಆಗುತ್ತೆ.
ಹ್ಮ್. ಹ್ಮ್.
ದಯವಿಟ್ಟು ಈ ಥರ ಒಂದು ತಪ್ಪನ್ನು ನೀವು ಮಾಡಬೇಡಿ. ನಿಮ್ಮದು ಒಂದು ಸಂಸಾರ ಇರುತ್ತೆ, ಅದನ್ನು ಗಮನ ಕೊಡಿ.
ಓಕೆ, ದರ್ಶನ್ ಸರ್ ಸ್ಥಿತಿ ಕಂಡು ಫೈನಲಿ ಏನು ಅನಿಸ್ತಾ ಇದೆ ಅಂತ ಹೇಳಿ. ನೂರಾರು ಕುಟುಂಬಗಳು ಅವ್ರು ನಂಬ್ಕೊಂಡು ಸಿನಿಮಾಗಳಿಗೆ ಹಣ ಹಾಕಿದ್ದಾರೆ, ಅವ್ರ ಮೇಲೆ ಕುಟುಂಬಗಳಿದ್ದಾವೆ, ಥಿಯೇಟ್ರ್ಗಳಿದ್ದಾವೆ, ಎಲ್ಲ ಕೂಡ ದರ್ಶನ್ ಸರ್ ದರ್ಶನ್ ಸರ್ ಅಂತ ಅಂತಾರೆ. ಸೊ ಈ ಸಂದರ್ಭದಲ್ಲಿ ಅವರ ಸ್ಥಿತಿ, ಇಂಡಸ್ಟ್ರಿ ಕತೆ ಫೈನಲಿ.
ಇಲ್ಲಿ ಎಷ್ಟು ಮಟ್ಟಿಗೆ ತಪ್ಪಾಗಿದೆ ಅಂತ ನಾವು ಸುಮ್ಮನೆ ಬಾಯಿ ಮಾತಲ್ಲಿ ಹೇಳಿದ್ರು ತಪ್ಪಾಗುತ್ತೆ. ಯಾಕಂದರೆ ನಾವು ಅಂದ್ಕೊಳ್ಳೋದು ಬೇರೆ, ನಾವು ಹಿಂದೆ ಮಾತಾಡ್ಕೊಳ್ಳೋದು ಬೇರೆ, ನಾವು ಹೊರಗಡೆ ಬಂದು ನಾಲ್ಕು ಜನ ಸಮಾಜದ ಮುಂದೆ ಮಾತಾಡೋದೇ ಬೇರೆ ರೀತಿ ಮಾತಾಡಬೇಕಾಗುತ್ತೆ.
Hmm.
ನಾವೇನು ಅನ್ಕೋತೀವಿ ಅದೆಲ್ಲ ಮಾತಾಡೋಕ್ಕಾಗಲ್ಲ. ಆದ್ರೂ ಹಂಡ್ರೆಡ್ ಪರ್ಸೆಂಟ್ ಒಂದು ಅದು ವರ್ತೆ ಇಲ್ಲ, ಅದು ಬ್ಯೂಟಿ ಅಷ್ಟೇ. ಅದು ಒಂದು ಸ್ವಲ್ಪ ಬ್ಯೂಟಿ, ಇನ್ನೊಂದು ಸ್ವಲ್ಪ ಒಂದು ಎರಡು ವರ್ಷ ಮೂರು ವರ್ಷ ಇರ್ಬೋದೇನೋ ಅದು ಬ್ಯೂಟಿ ಅಷ್ಟೇ. ದರ್ಶನ್ ಸರ್ ನಿಮಗೆ ಡಿಸರ್ವ್ ಅಲ್ಲ. ನೀವು ಬಾಕ್ಸ್ ಆಫೀಸ್ ಸುಲ್ತಾನ, ಕರ್ನಾಟಕದಲ್ಲಿ ಅಷ್ಟು ಒಂದು ಫ್ಯಾನ್ಸ್ಗಳನ್ನ ಪಡೆದಿರುವಂಥ ಏಕೈಕ ವ್ಯಕ್ತಿ ಅಂತಲೂ ನಾನು ಅನ್ಕೋಬೋದು. ನಮ್ಮ ಇಂಡಸ್ಟ್ರಿಗೆ ಒಂದು ಪಿಲ್ಲರ್ ಆಗಿದ್ರಿ ನೀವು. ಅದು ನೀವು ವರ್ತಲ್ಲದೆ ಇರೋ ಒಂದು ಹೆಣ್ಮಗಳಿಗೋಸ್ಕರ ನೀವು ತುಂಬ ದೊಡ್ಡ ಸಾಹಸನ ಮಾಡಿ ಇವತ್ತು ಇದು ಮಾಡ್ತಾಯಿದ್ರಿ. ದಯವಿಟ್ಟು ಇವಾಗಾದರೂ ನೀವು ಎಲ್ಲನೂ ಬಿಟ್ಟುಬಿಡಿ, ಬಿಟ್ಟು ನಮ್ಮ ಇಂಡಸ್ಟ್ರಿಗೆ ಸಾಥಾಗಿ ನಿಂತ್ಕೊಳ್ಳಿ ಅಂತ ಕೇಳ್ತೀನಿ.
Yes ma'am, thank you so much ma'am, thank you ma'am.
Thank you.
Yes ವೀಕ್ಷಕರೇ, ಇದು ಚಂದ್ರಕಲಾ ಮೇಡಮ್ ಅವರ ಮಾತುಗಳು. ಕ್ಯಾಮ್ರಾ ಪರ್ಸನ್ ಸಲೀಂ ಜೊತೆ ಯಶೋಧಾ ಪೂಜಾರಿ, ಬೆಂಗಳೂರು. ಇದು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ zee kannada news ನೋಡಿ ಆನಂದಿಸಿ.